ಜೈ ಶ್ರೀರಾಮ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವೆಂಕಟೇಶ್. ಇಂದು ನಾವು ತಿಳುಕೊಳ್ಳಲಿರುವ ವಿಷಯವು ಪರ್ವದಿನಗಳ ಪವಿತ್ರ ಮಾಸವಾದ ಕಾರ್ತಿಕ ಮಾಸದ ಕುರಿತು. ಪೌರ್ಣಿಮೆಯಂದು ಕೃತ್ತಿಕಾ ನಕ್ಷತ್ರ ಇರುವ ಕಾರಣದಿಂದ ಈ ಮಾಸವನ್ನು ಕಾರ್ತಿಕ ಮಾಸ ಎಂದು ಕರೆಯುತ್ತಾರೆ. ಇವು ಹರಿ, ವಿಷ್ಣು, ಹರ, ಶಿವ ಹಾಗೂ ಅವರ ಪುತ್ರನಾದ ಅಯ್ಯಪ್ಪನಿಗೂ ಪ್ರಿಯವಾದ ಮಾಸವಾಗಿದೆ. ಹರಿ ಮತ್ತು ಹರ ಇಬ್ಬರು ಪರಸ್ಪರ ಭಕ್ತಿಯಿಂದ ಪೂಜಿಸುತ್ತಾರೆ. ಶಿವಪೂಜೆ ಕೇಶವನಿಗೆ ಇಷ್ಟವಾಗುತ್ತದೆ, ಹಾಗೆಯೇ ಹರಿಪೂಜೆ ಶಂಕರನಿಗೂ ಪ್ರೀತಿಕರ. ತುಳಸಿ ಪೂಜೆಗಳು, ವನವಿಹಾರಗಳು, ಉಪವಾಸಗಳು, ಅಭಿಷೇಕಗಳು, ಸಹಸ್ರನಾಮ ಪಾರಾಯಣಗಳಿಂದ ಈ ಮಾಸವು ಭಕ್ತಿ ಭಾವದಿಂದ ಕಂಗೊಳಿಸುತ್ತದೆ. ಈ ಮಾಸದ ಪ್ರತಿದಿನವೂ ಪವಿತ್ರ ದಿನವೆಂದು ಶಾಸ್ತ್ರ ಹೇಳುತ್ತದೆ. ಪಾಡ್ಯಮಿ, ಕಾರ್ತಿಕ ಶುದ್ಧ ಪಾಡ್ಯಮಿ ದಿನ ಬೆಳಗ್ಗೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ತೆರಳಿ, ನಾನು ಮಾಡುವ ಕಾರ್ತಿಕ ವ್ರತ ಯಶಸ್ವಿಯಾಗಿ ನಡೆಯಲಿ ಎಂದು ಪ್ರಾರ್ಥನೆ ಮಾಡಿ ಆಕಾಶ ದೀಪವನ್ನು ದರ್ಶನ ಮಾಡಬೇಕು. ವಿದ್ಯೆ, ಈ ದಿನ ಸಹೋದರಿಯ ಮನೆಯಲ್ಲಿ ಊಟ ಮಾಡಿ ಅವಳಿಗೆ ಉಡುಗೊರೆ ನೀಡಿದರೆ ಯಮಗಂಡ ದೋಷ ನಿವಾರಣೆ ಆಗುತ್ತದೆ. ತೃತೀಯೆ, ಈ ದಿನ ಪಾರ್ವತಿ ದೇವಿಗೆ ಕುಂಕುಮಾರ್ಚನೆ ಮಾಡಿದರೆ ಸ್ತ್ರೀಯರಿಗೆ ಸೌಭಾಗ್ಯ ಸಿದ್ಧಿ ದೊರೆಯುತ್ತದೆ. ಚತುರ್ಥಿ, ಕಾರ್ತಿಕ ಶುದ್ಧ ಚತುರ್ಥಿ ಅಥವಾ ನಾಗುಳ ಚತುರ್ಥಿ ದಿನ ಸುಬ್ರಹ್ಮಣ್ಯೇಶ್ವರನಿಗೆ ಹಾಲು ಹಾಯಿಸಬೇಕು. ಪಂಚಮಿ, ಇದನ್ನು ಜ್ಞಾನ ಪಂಚಮಿ ಎಂದು ಕರೆಯುತ್ತಾರೆ. ಈ ದಿನ ಸುಬ್ರಹ್ಮಣ್ಯೇಶ್ವರ ಪೂಜೆ ಮಾಡಿದರೆ ಜ್ಞಾನ ವೃದ್ಧಿಯಾಗುತ್ತದೆ. ಷಷ್ಠಿ, ಬ್ರಹ್ಮಚಾರಿ ಹುಡುಗನಿಗೆ ಅನ್ನದಾನ ಮಾಡಿ ಕೆಂಪು ಉಡುಪು ಹಾಗೂ ತಾಂಬೂಲದಾನ ಮಾಡಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಸಪ್ತಮಿ, ಕೆಂಪು ಬಟ್ಟೆಯಲ್ಲಿ ಗೋಧಿಯನ್ನು ತುಂಬಿ ದಾನ ಮಾಡಿದರೆ ಆಯುಸ್ಸು ವೃದ್ಧಿಯಾಗುತ್ತದೆ. ಅಷ್ಟಮಿ, ಗೋಪಾಷ್ಟಮಿ ದಿನ ಗೋಮಾತೆಯ ಪೂಜೆ ಮಾಡಿದರೆ ಮಹಾಫಲ ದೊರೆಯುತ್ತದೆ. ನವಮಿ, ಈ ದಿನದಿಂದ ಮೂರು ದಿನಗಳವರೆಗೆ ವಿಷ್ಣು ತ್ರಿರಾತ್ರ ವ್ರತ ಮಾಡಬೇಕು. ದಶಮಿ, ಈ ದಿನ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಗೂಮಟಕಾಯಿ, ನಲ್ಲಿಕಾಯಿ ದಾನ ಮಾಡಬೇಕು. ಏಕಾದಶಿ, ಇದನ್ನು ಬೋಧಿನಿ ಏಕಾದಶಿ ಎನ್ನುತ್ತಾರೆ. ಈ ದಿನ ವಿಷ್ಣು ಪೂಜೆ ಮಾಡಿದರೆ ಪರಮಗತಿ ದೊರೆಯುತ್ತದೆ. ದ್ವಾದಶಿ, ಕಸಾಯಿರ ಸಮುದ್ರ ದ್ವಾದಶಿ ದಿನ ತುಳಸಿ ಕೋಟೆಯಲ್ಲಿ ಉಸಿರಿ ಗಿಡದ ಕೊಂಬು ಇರಿಸಿ ತುಳಸಿ ಉಸಿರಿ ಗಿಡಗಳ ಕಲ್ಯಾಣ ಮಾಡುವ ಸಂಪ್ರದಾಯವಿದೆ. ತ್ರಯೋದಶಿ, ಶಾಲಗ್ರಾಮದಾನ ಮಾಡಿದರೆ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ಚತುರ್ದಶಿ, ಶನೈಶ್ಚರ ಪೂಜೆ ಮಾಡಿ ಎಣ್ಣೆ ಬೀಜ, ಬಟ್ಟೆ, ಕಬ್ಬಿಣ ಇತ್ಯಾದಿಗಳನ್ನು ದಾನ ಮಾಡಿದರೆ ಶನಿ ಸಂತೃಪ್ತನಾಗುತ್ತಾನೆ. ಪೌರ್ಣಮಿ, ಕಾರ್ತಿಕ ಪೌರ್ಣಿಮೆಯಂದು ನದಿಯಲ್ಲಿ ಸ್ನಾನ ಮಾಡಿ ಶಿವಾಲಯದಲ್ಲಿ ಜ್ವಾಲಾ ತೋರಣ ದರ್ಶನ ಮಾಡಿದರೆ ಪಾಪಗಳು ನಿವಾರಣೆ ಆಗುತ್ತವೆ. ಉತ್ತಮ ದಿನ ಉತ್ಥಾನ ಏಕಾದಶಿ. ಈ ಕಾರ್ತಿಕ ಮಾಸದ ಅತ್ಯಂತ ಪವಿತ್ರ ದಿನ ಉತ್ಥಾನ ಏಕಾದಶಿ. ಈ ದಿನ ಶ್ರೀಮಹಾವಿಷ್ಣು ಯೋಗನಿದ್ರೆಯಿಂದ ಎದ್ದುಕೊಳ್ಳುತ್ತಾರೆ. ಈ ದಿನ ಉಪವಾಸದಿಂದ ವಿಷ್ಣು ಪೂಜೆ ಮಾಡಿದರೆ ಅತಿ ಶುಭ ಫಲ ದೊರೆಯುತ್ತದೆ. ತುಳಸಿ ಕಲ್ಯಾಣದ ಮಹತ್ವ. ಕ್ಷೀರಾಬ್ಧಿ ದ್ವಾದಶಿ ದಿನ ಲಕ್ಷ್ಮೀ ಸಮೇತ ವಿಷ್ಣು ದೇವರು ತುಳಸಿ ಧಾತ್ರಿಯ ವನದಲ್ಲಿ ತಂಗಿರುತ್ತಾರೆ ಎಂದು ಪುರಾಣ ಹೇಳುತ್ತದೆ. ಈ ದಿನ ಸ್ತ್ರೀಯರು ತುಳಸಿ ಕಲ್ಯಾಣ ನಡೆಸಿ ಲಕ್ಷ್ಮೀನಾರಾಯಣರನ್ನು ಪೂಜಿಸಿದರೆ ಸೌಭಾಗ್ಯ ಹಾಗೂ ಸಮೃದ್ಧಿ ದೊರೆಯುತ್ತದೆ.